ಕೊಟ್ಟ ಕೇಳ ಗೆಳತಿ, ಸಿಗಬೇಡ ನನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಸಾವಿರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ.
ನಮಸ್ಕಾರ ರೀ ಎಲ್ಲರಿಗೂ. ಹಂಗದ್ರಿ ನೀವೇನೋ ಆರಾಮದಿರಿ, ನನ್ನ ಜೀವನಕ್ಕೆ ಏನಾಗೈತೆ ಆಮಲ್ಲ. ಹುಡ್ಸಿದ ದೇವ್ರ ಯಾರನ್ನ ಸುಮ್ಮನೆ ಬಿಟ್ಟಾನ? ಒಂದಲ್ಲ ಒಂದು ದಿನ ಕಷ್ಟ ಕೊಟ್ಟ ಕೊಟ್ಟಾನ. ನನಗೂ ಎಲ್ಲ ಕೊಟ್ಟ, ಕಣ್ಣು ಕೊಟ್ಟ, ಆದ್ರೆ ಕನ್ಯಾದಾನ ಅನ್ನೋದು ಹಣಿ ಬರ್ದಾಗ ಬರ್ಲಿಲ್ಲ. ಎಷ್ಟಂತೇಳಿ ತಂಡ ತಡ್ಕೊಳ್ಳೋದು. ನಮ್ಮ ಅಪ್ಪಗೆ ಹೇಳಿದೆ, ಯಪ್ಪ ಹುಡ್ಸೋದೇನೋ ಹುಡ್ಸಿ ನಾನು ಲಗ್ನ ಮಾಡೋದು ಮರ್ಯಾದೆಯಿಂದ ಅಂದೆ. ನಮ್ಮ ಅಪ್ಪ ಹೇಳಿದ, ನೋಡಪ್ಪ ಯಾಕೆ ಚಿಂತೆ ಮಾಡ್ತಿ ಮದುವೆ ಬಗ್ಗೆ, ಹೆಂಗಿದ್ರೆ ನಿಮ್ಮ ಫಾದರ್ ಮಗ ಇಬ್ರು ಮಕ್ಕಳದಾರ, ಒಬ್ಬಾಕಿ ರಾಧಾ, ಒಬ್ಬಾಕಿ ರುಕ್ಮಿಣಿ, ಅವ್ರಿಬ್ಬರೊಳಗೆ ಯಾಕೆ ಯಾವಕ್ಕಿನಾರ ಮದುವೆ ಮಾಡ್ಕೊಂಡ್ ಬಾ ಅಂದ. ನಾನು ಹಂಗಟ್ ಹಿಂಗಟ್ ನಮ್ಮ ಅಪ್ಪನ ಮಾತಿ ಕಿಮ್ಮತ್ ಕೊಟ್ಟು ಬಂದೆ. ಇಲ್ಲಿ ನೋಡಿದ್ರೆ ರಾಧಾ ರುಕ್ಮಿಣಿ ನಡ್ಬಾರಕ ಕೊಳಲು ಓದ್ಬೇಕಂದ್ರೆ ನನ್ನ ಕೊಳಲು ತೂತನ ಬಂದಾಗ, ಯಾಕಂದ್ರೆ ಅವ್ರ ಅಪ್ಪ ಕೊಡ್ತೀನಿ ಕೊಡ್ತೀನಿ ಅಂತಾನ, ಹೊಲ್ದಾಗ ದುಡಿಸ್ಕೊತಾನ, ಕೈ ಬಿಡ್ತಾನ ಮಂಗ್ಯಾನ ಮಗ. ಅದು ಎತ್ತಾಗರ ಇರಲ್ಲ, ಆದ್ರೆ ಬಿಡೋದಿಲ್ರಿ ನಾ. ಅಕ್ಕಿ ಹೂ ಅಂದ್ರೆ ಅಕ್ಕಿನ ಮದುವೆ ಅಕ್ಕಿನಿ, ಇಕ್ಕಿ ಹೂ ಅಂದ್ರೆ ಇಕ್ಕಿನ ಮದುವೆ ಅಕ್ಕಿನಿ. ಇವ್ರಿಬ್ರು ಏನಾರ ಒಲ್ಲೆ ಅಂದ್ರ ಅವ್ರ ಅಪ್ಪನ ಎತ್ತಾಕೊಂಡು ಹೋಗ್ಬಿಡ್ತೀನಿ. ಎಟ್ಟ ತಡಿದಾರ್ರಿ.
ಅವ್ವ ಈಕಿ ಬಂದಳಲ್ಲ.
ರಾಧಾ, ನಿಮ್ಮ ಮೌನ್ ಭಾಳ ದಿವಸ ಆಗಿತ್ತ ಭೇಟಿಯಾಗಿ, ಇವತ್ತು ಬರಕತ್ತಿಲ್ಲ, ಬಾ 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 ಬಾ.
ಕೇಳತೀನಿ ಕೇಳತೀನ ತಡೆಯನ್ನ ಸ್ವಲ್ಪ ದಿನ, ಕೇಳತೀನ ಕೇಳತೀನ ತಡೆಯನ್ನ ಸ್ವಲ್ಪ ದಿನ, ನಿನ್ನ ಮುಂದೆ ಬಂದ ನಾನು ಹಾಜರಕಿನ. ನಾ ಯಾವ ದಿನ ಬೇಲ ಮೇಲೆ ಹೊರಗೆ ಬರ್ತೀನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ಬಿದ. ನಾ ಯಾವ ದಿನ ಬೇಲ ಮೇಲೆ ಹೊರಗೆ ಬರ್ತೀನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರ್ಬಿದರ್ತೀನ.
ಹಿಂದಿಂದ ಬರಬೇಡ ಧಾರವಾಡ ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ, ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ್ ಮಾಡತಿ?
ಬೇಡ ನಗರಿ ಧಾರವಾಡ ಗೆಳತಿ ನನ್ನೂರ, ಬನಶಂಕರಿ ಜಾತ್ರೆಗೆ ಬಂದ ನಿಂತಿನಿಂದ ಯಾವೂರ. ಬೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಬನಶಂಕರಿ ಜಾತ್ರೆಗೆ ಬಂದ ನಿಂತಿನಿಂದ
ಯಾವ
ಬರ್ತೀರಿ ಅವನ ಜೊತೆ ನಮ್ದೇನು?
ನಿಮ್ಮವ್ರು ನಿಮಗ ತಿನ್ನಕ್ ಕೂಳಿಲ್ಲ, ನಾಯಿ ಸಾಕ್ಯಾರವ್ರು. ಹಲೋ ಬಾ ಇಲ್ಲಿ ನೋಡದ್ರ ಮಾರ್ ಯಾಕಡೆ ಐತು, ಯಾಕಡೆ ಐತು. ಇವ್ ನಾವು ಮುಂದ್ ದಿವ್ಸ ನೋಡ್ಬೇಕ್ರಿ, ಮುಂದೆ ಕೊಡ್ತಿರ್ತಾಳೆ, ಎಲ್ಲಿ ಕೊಡ್ತಿರ್ತಾಳ ಈಗೀಗ ಗೊತ್ತು. ನಿಮ್ಮ ಅವ್ನ ಅದಕ್ಕೆ ತೋರಿಸು ಪ್ರೀತಿ ನನಗೆ ಏನಾರು ತೋರಿಸಿದ್ರೆ ನಾ ಎಲ್ಲೋ ಇರ್ತಿದ್ದೆ.
ಆದ್ರೆ ನಿಮ್ಮವ್ರು ನಿಮ್ಮ ಕೈಯ ಸಿಕ್ಕಿ ಇಲ್ಲಿಗೆ ಹಚ್ಚಿರಿ ನನ್ನ ಜೀವನ ಹೋದ್ರು.
ಅಲ್ಲ, ಇವ್ರ ಕಡೆ ಏನು ಕಾಲ್ಮರ್ಲಿ ಹೊಡೆಸ್ಬೇಕಂತ ಮಾಡಿ 120 ರೂಪಾಯಿ ಕೊಟ್ಟು ಟಿಕೆಟ್ ತೆಗಿಸಿ ಒಂದು ತಾಸು ಗಂಟೆ ಕುಂತು ನಿನ್ನ ನೋಡಕ್ ಕುಂತಾರ ಅವರು.
ಯಾಕೋ?
ಮತ್ತು ನೀ ನೋಡಿದ್ರೆ ಅಯ್ಯ ನನಗೆ ಏನೂ ಸಂಬಂಧ ಇಲ್ಲ, ಸೂತ್ರ ಇಲ್ಲ ಅನ್ನೋಂಗ KSRTC bus ಹೊಂಟಂಗೆ ಡನ್ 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 ಹೊಂಟಲ್ಲ. Who is response fees? Hello, ನಮ್ಮವರು ತಮ್ಮವರು ತಿರ್ತಾರ, ನೋಡ್ಬೇಕು, ಮಾತಾಡ್ಸ್ಬೇಕು.
ಏಯ್ ಹಾಗ ನಿನ್ನ ತಗೊಂಡು ನಾನೇನ್ ಮಾಡು? ಜಾತ್ರೆಗೆ ಎಂತಿಂತ ಹುಡುಗರು ಬಂದಿರ್ತಾವ. ನಿಮ್ಗ ಹೇಳಿನಪ್ಪ ನಾನು ಈಗ. ಎಂತಿಂತ ಮುದುಕರು ಬಂದಿರ್ತಾರ, ಅವ್ರಿಗೆ ಹುಬ್ಬ ಹಾರೈಸಿ ಎಬ್ಬಸ್ಬೇಕನ್ನಕತ್ತೀನಿ.
ಏನು
ಧೂಳ.
ನೀ ಹುಬ್ಬಾರಿಸಿ ಧೂಳು ಎಬ್ಸುದ್ರೊಳಗ ಗಬ್ ಎಬ್ಸಿ ಅನ್ನೋ ಚಿಂತೆ ನನಗತ್ತೈತಿ. ಅಲ್ಲ, ಹುಡುಗರು ಬಂದಿರ್ತಾರ ಅದು ಓಕೆ, ಈ ಮುದುಕರನ್ನ ಯಾಕೆ ತಗೋತೇವ್? ಎಲ್ಲರ ಮೂಲ್ಯಾಗ ಕೂತಿರ್ತಪ್ಪ ಬಾಳೆ ಮಾಡಕ. ನಿಮ್ಮ ಅವ್ನ ಅವ್ರನ್ನೂ ತಗೊಂಡು ಅವ್ರ ಮುದುಕ್ಯಾರ ಕಡೆ ಡೈವರ್ಸ್ ಕೊಡಿಸ್ಬೇಕಂತ ವಿಚಾರ ಮಾಡ್ಯಾನ. ಅವ್ರು ಏನು ಕುಂತಾರ ಕರೆ, ನಿನ್ನ ನೋಡಕ್ ಕುಂತಾರ, ಆದ್ರೆ ಜೀವ ಅನ್ನೋದು ಕೈಯಾಗ ಹಿಡ್ಕೊಂಡ ಕೂತಾರ ಅವರು.
ಹಾ, ಯಾಕೋ?
ಅಯ್ಯ, ಮನ್ಯಾಗ ಅವ್ರವ್ರ ಮೇಡಮ್ಗಳು ಕಾಯ್ತಿರ್ತಾರ ಅವ್ರಿಗೆ. ಈಗ ಬೇಕಾದ್ರೆ ಎಷ್ಟು ಮಂದಿ ಫೋನ್ ಬಂದಿರ್ತಾವ ಏನ ಎಲ್ಲ ನೀ ಬರಾನೇನ ಬಾ, ಕುಳ್ತಿಂದ ಬೀಳ ಬಾ, ಏನ್ ಮಾಡ್ತೀನಿ ನಾಟಕ. ಇದು ಮದುವೆ ಆದಾರ್ದು. ಇನ್ನ ಲವ್ ಮಾಡಿದಾರ್ದು ಅವ್ರದ್ದು ವಿಚಿತ್ರ ಜೀವನ.
ಹಾ, ಹೆಂಗ?
ಅತ್ತಾಗಿದ್ದು ಅದು ಫೋನ್ ಮಾಡ್ತಿರ್ತು, ಯಾಕೋ ಏನೋ ನನ್ ನಿನ್ ಫೋನೇ ಹೋಗ್ತಾ ಇಲ್ಲ, ಹಂಗೆ ಮಾಡ್ಬೇಡ, ನಿದ್ದೆ ಬರ್ತಾ ಇಲ್ಲ ಬಾ ಅಕ್ಕಿ ಹಚ್ಚಿರ್ತಾಳ. ಇದು ಏ ಗಂಡ ಕಡೆ ಎಷ್ಟದಿಂದ ಮಾಡ್ಲಿ ನೋಡ್ಲ, ಜಾತ್ರೆ ಹೊಸ ಹೊಸ ಬಂದಿರ್ತಾವ ನೋಡ್ತಾನಗಪ್ಪ. ಅದು ಹತ್ತಿರ್ತೈತಿ, ಅದು ಸಂಕಟಕ್ಕೆ ಫೋನ್ ಹತ್ತಿರ್ತೈತಿ, ಇದು ಸಂಕಟಕ್ಕೆ ಕೆಂಪು ಪಟ್ಟಣ ಹತ್ತಿರ್ತೈತಿ. ಕೆಂಪು ಪಟ್ಟಣ ಒತ್ತಿ ಒತ್ತಿ ಹರ್ಯಾಗ ಮೊಬೈಲ್ ಡಿಸ್ಪ್ಲೇ ಅನ್ನೋದು ಬೈಕೋತನ ಹೋಗಿರ್ತೈತಿ. ಹೌದಪ್ಪ, ಕರೆ ಐತಲ್ಲ?
ಹೌದು.
ಅವ್ರು ಎಷ್ಟು ಮಂದಿ ಹ್ಞೂ ಅಂದಾರ ಒಟ್ರು ಹಂಗ ಮಾಡ್ಯಾರ ನೋಡ್ರವ್ರು. ಹಂಗೆ ಮಾಡಕ್ ಹೋಗ್ಬೇಡ. ನನಗೇನು ಕಡಿಮೆ ಆಗೈತಮ್ಮ?
ನಿನ್ ಹತ್ರ ಏನೈತಿ?
ಏನೈತಿ?
ಹಾ,
ಎಲ್ಲರ್ತಕ್ಕೆ ಏನೈತಿ ಅದು ಐತಿ.
ಓಯ್, ಏನದು?
ನಿನಗೇನು ಬೇಕು?
ಆಸ್ತಿ, ಅಂತಸ್ತು, ರೊಕ್ಕ. ರೊಕ್ಕ ಇಂಪಾರ್ಟೆಂಟು.
ರೊಕ್ಕ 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 ಎಷ್ಟು ಬೇಕಲೇ ನಿನಗೆ ರೊಕ್ಕ?
ಆ
ಒಂದಲ್ಲ ಎರಡಲ್ಲ ಹತ್ತವ ಸಾಂಗ್ಲಿ ಮಿರಜ್ ನನಗೆ ಗೊತ್ತವ. ರೊಕ್ಕ ಅಂತ ರೊಕ್ಕ ರೊಕ್ಕ ಎಷ್ಟು ದಿವ್ಸದಲ್ಲಿ ಅದು ರೊಕ್ಕ?
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣಿ ಮಾಡಿ ಆಣಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಳಿ ಸುಮಾರಿ. ಒಬ್ಬನ ಕೂಡ ಹೀನ ಚಂದಂಗ ಎಲ್ಲಂದರ ನೀ ನಿಂದಿರ್ತೀರಿ ನಡು ಹಾದ್ಯಾಗ. ಒಬ್ಬನ ಕೂಡ ಹೀರೋ ಚಂದಂಗ ಎಲ್ಲಂದರ ನೀ ನಿಂದಿರ್ತೀರಿ ನಡು.
ಆಜಾ ಏ ನೋಟ್ ನೋಡಿ ಪ್ರೀತಿ ಮಾಡೋಕ್ಕಿಂತ ನಮ್ಮಂತ ಗಂಡಸರ ರಟ್ಟಿ ನೋಡಿ ಪ್ರೀತಿ ಮಾಡ್ರಿ. ರಟ್ಟ ಒಂದು ಗಟ್ಟಿತ್ತಂದ್ರೆ ನಿಮ್ಮಂತರ 10 ಮಂದಿ ಹೊಟ್ಟೆ ತುಂಬಿಸೋಟ್ ಕೆಪಾಸಿಟಿ ರೈತನ ಮಕ್ಕಳಿಗೆ ಐತಿ.
ನನಗ ಅವ್ರು ಬೇಡಪ್ಪ, ಏನಿದ್ರು ಹೈಪೈ ಹುಡುಗಬೇಕು.
ಮತ್ತ
ಕ್ವಾಲಿಟಿ ಮೇಂಟೈನ್ ಮಾಡಕ್ಕೆ ನಾನು ಗಾಡಿ ಇರ್ಬೇಕು, ಅವ ಹಂಗ ಇರ್ಬೇಕು ಅಂತ ನೋಡಿ ನನ್ನ ಮದುವೆ ಆಕಿನಿ.
ಇವ ಹಿಂಗೆ ಇರ್ಬೇಕು, ಇವ ಹಿಂಗೆ ಇರ್ಬೇಕು. ಅವ್ರು ಎಲ್ಲರೂ ಹೈಪೈ ಇದ್ದವನ, ಕಾರ ಗಾಡಿ ಅವನ, ನೌಕರಿದವನ ಮದುವೆ ಆದ್ರೆ ರೈತನ ಮಕ್ಕಳು ಎಣ್ಣೆ ತಗೊಂಡು ಸಾಯೋಣ ಎಣ್ಣಿಗೆ ಚರಿ ನಮ್ಮ ಜೀವನ ಓದಿವ್ರು. ಹಲೋ ಮೇಡಮ್, ಒಂದ್ಸಲ ವಿಚಾರ ಮಾಡಿ ನೋಡ್ರಿ.
ಏನ್ ಸರ್? ಏನು?
ಅವ್ರು ಭಾಳ ಆದ್ರೆ 10 ಲಕ್ಷದ್ದು 20 ಲಕ್ಷದ್ದು ಕಾರ್ ಗಾಡಿ ತಗೊಂಡ ಮೆರ್ಯಾಕ್ ಇಟ್ಕೊಂಡಿರ್ತಾರ. ಅದು ಸಾಲ ಸೂಲ ಮಾಡಿ EMI ಮೇಲೆ. ನಮ್ಮ ರೈತನ ಮಕ್ಳು ಹಂಗಲ್ಲ, 20 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ಬರೀ ದನಕ್ ಮೇವು ತರಕ್ ಇಟ್ಕೊಂಡಿರ್ತೀವಿ ನಾವು.
ನಮ್ಮ ಕೆಪಾಸಿಟಿ ಯಾವ ಮಗುಗೂ ಆಗಂಗಿಲ್ಲ, ಅದನ್ನ ಅರ್ಥ ಮಾಡ್ಕೋ. ಅವೇ ನಿಂದ ಇರ್ತಾವ, ನಾಳೆ ಹೊಕ್ಕಾವು ಕಡಿತನ ಇರೋ ರೈತರ. ನಿಮ್ಮ ನನ್ನ ಮದುವೆ ಆದಿ ಹೊಟ್ಟೆ ತುಂಬ ಊಟ ಮಾಡ್ತಿ. ಯಾಕಂದ್ರ ಇಡೀ ಪ್ರಪಂಚಕ್ಕೆ ಅನ್ನ ಹಾಕೋ ರೈತ ನಿನ್ನ ಹೆಂಗ ಉಪವಾಸ ಬಿಡ್ತಾನ ನೋಡು. ಹಾಲಿನಂತ ಮನಸ್ಸೈತಿ, ಹ್ಞೂ ಅಂದ್ ಮದುವೆ ಮಾಡ್ಕೊಡ್ತೀನಿ.
ಆಹಾ. ಒಲ್ಪ ನಮ್ಮ ಅಪ್ಪ ಬೈತನ ಮೊದಲ ನೀನ್ ದುಡ್ಯಾಕ ತಂದು ಮನ್ಯಾಗ ಇಟ್ಕೊಂಡನ, ನಿನ್ನ ನಾನು ಮದುವೆ ಆಗ್ಲ್ಯಾ?
ಯಾಕ? ನಿಮ್ಮ
ನಮ್ಮಪ್ಪ ಕೊಡಂಗಿಲ್ಲ ಅಂತ ನಿರ್ಧಾರ ಮಾಡ್ಯಾನ.
ಅವ ಯಾರ್ಲೆ ನಿರ್ಧಾರ ಮಾಡಾಕ? ನಮ್ಮ ಅಪ್ಪ ಬೈತಾನ, ನಮ್ಮ ಅವ್ವ ಬೇವ್ತಾಳ ಅಂದ್ರ ಮುಂದ ನಂದು ನಿಂದು ಅದು ಏನ ವಂಶ ಪರಂಪರೆ ಬೆಳ್ಕೊತ ಹೋಗುದು ಹೆಂಗ ನೋಡು. ನಿಮ್ಮ ಅಪ್ಪನ ಹೆಂಗಾರ ಮಾಡಿ ರಂಬಿಸ್ಬೇಕಂತಂದ್ರೆ ಒಟ್ಟ ಕೆಲಸ ಆಗಬಾರ್ದು.
ಯಾಕ?
ಯಾಕಂತೇಳಿ ಅವ್ನ್ ಹೆಂಗಾರ ಒಂದು ನೈಟಿ ಚಾಯ್ಸ್ ಹೊಡಿಸಿ ರಂಬಿಸ್ಬೇಕಂತೇನೋ ಹೋಗಿರ್ತೀನಿ. ನೈಟಿ ಚಾಯ್ಸ್ ಕೊಡು ಮಟ್ಟ ಆರಾಮ ಇರ್ತಾನ್ರಿ ಇವ್ರಪ್ಪ. ನೈಟಿ ಚಾಯ್ಸ್ ಕೊಡೋದಂದ್ರೆ ಇವ್ರ ಅವು ನೆಂಪಿಗೆ ಬಂದ್ಬಿಡ್ತಾಳೆ ಇವ್ರು.
ಆ?
ಯಾಕಂದ್ರೆ ಆಕೆ ಸತ್ತು 20 ವರ್ಷ ಆತು ಪಾಪ. ಮುದುವಿ ಮುದಿಯ ಮತ್ತು ಅವರ ಹೆಂಗೆ ಕಡ್ಕೊಂಡನ ನಿಸೆ ಆತಿಲ್ಲ ಚಾಲು ಮಾಡ್ತಾನ. ಏ ಬಾ ಏ ಬಾ ನನ್ನ ಕರಿತಿರ್ತಾನವ.
ಎಲ್ಲಿ ಎಲ್ಲಿ? ವಾ,
ಅವ್ನು ನಿಮ್ಮ ಮದುವೆ ಅವ ಮಾಡ್ತಾನ, ಅವಂಗ ನೀವು ನಾಲ್ಕು ಮದುವೆ ಮಾಡೋದಕ್ಕಂತ ಚಿಂತೆ ಇರ್ತೈತೆ ನನಗೆ. ಯಾವನಾರ ಯಾಕೆ ಮದುವೆ ಮಾಡ್ರೋ ನನ್ನ ಸಾಯಿ ಹೊಡಿಬೇಡ್ರಿ. ನಿಮ್ಮ ಅಪ್ಪ ಮಾಡೋ ಆಕಾರ ನೋಡಿದ್ರೆ ಎಲ್ಲಿ ನನ್ನ ಹೊಟ್ಟೆಗ ನಿಮ್ಮ ತಮ್ಮನರ ಅಣ್ಣನರ ಹುಟ್ಟಿಸ್ತಾನ ಅನ್ನೋ ಚಿಂತೆ ಇರ್ತೈತೆ ನನಗೆ.
ಅಂದ್ರ ನೀನು
ನಿಮ್ಗೆ ಎರಡನೇ ಸಿಗವು ನಾನೇ ಬಾ ಮಗಳೇ. ಅವ್ನು ಎಲ್ಲಿ ಬಂದು ಎಲ್ಲಿಗೆ ಹಚ್ತಾಳ ನೋಡಿಕೆ ನೋಡು. 4 ದಿನ ಟೈಮ್ ಕೊಡ್ತೀನಿ ನಾನು ನಿನಗೆ. ನಿಮ್ಮ ಅಪ್ಪ ಕೊಟ್ಟರು ಒಟ್ಟ ಬಿಟ್ಟರು ಅಷ್ಟ. ನಿಮ್ಮ ಅಪ್ಪ ಏನೋ ದೊಡ್ಡ ಡಾನು ಅಲ್ಲ, ನಾನೇನ ಕಡೆಯಂಗೂ ಇಲ್ಲ. ಹಾಗಲೇ ಹೋಗು.
ನಡುಬೂರಾಗ ಕಡಬರ ಕಡೆಲಿ ಕರುತನ ಬಿಡದಿಲ್ಲ, ವಿಠ್ಠಲ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ.
ಆಹಾ, ಹೌದಾ? ಮಾವ, ನಾ ಎಲ್ಲ ಲವ್ ಮಾಡ್ಬೇಕು, ಮದುವೆ ಆಗ್ಬೇಕು ಅನ್ನೋದು ಐತಿ ನನ್ನ ಹತ್ರ.
ಹಾ ಈಗಾಗ್ಲೂ
ಆದ್ರೆ ಏನ್ ಮಾಡೋದು, ಮೊದಲು ಲವ್ನ್ಯಾಗ ಬಿದ್ದು ಫೇಲ್ ಆಗ್ಬಿಟ್ಟೀನಿ.
ಯಾಕ?
ಯಾಕಂದ್ರೆ ಅವ ಅವ ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡ್ಯಾರ ಮದ್ವೆ, ಯಾದಿ ಮ್ಯಾಗ ಶಾದಿ ತುಡುಗಿನ ಮಾಡ್ಯಾರ ಮದ್ವೆ, ಎಡಗಾಲ ಇಟ್ಟ ಹೋದೆ ನನ್ನ ಎದೆ ಮ್ಯಾಲ, ಹೆಂಗ ಜೋಡಿ ಬಾಳೆ ಮಾಡು ಗಾದೆಯ ಮ್ಯಾಲ, ಎಡಗಾಲ ಇಟ್ಟ ಹೋದೆ ನನ್ನ ಎದೆ ಮ್ಯಾಲ, ಹೆಂಗ ಜೋಡಿ ಬಾಳೆ ಮಾಡು ಗಾದೆಯ ಮ್ಯಾಲ.
ಹಾ ಯಾವ ಅವ ಪಕ್ಕ ಗಂಡಸರ ಮಗ ನೋಡು.
ಯಾಕ?
ಮತ್ ನಿನ್ನ ದಾರಿ ಕಾಯ್ಕೋತ ಅವ ಮುದುಕಿ ಯಾಕಾಕನ? ಅವ್ನ ಪುರ್ತಕ ಅವ ಯಾದಿ ಮೇಲೆ ಶಾದಿ ಆಗಿ ಅವ್ನ ಸೀಸನ್ ಚಲೋ ಮಾಡ್ಕೊಂಡು ಆರಾಮ್ ಅದಾನವ. ನಿನ್ನ ಕಟ್ಟಿ ನಿಮ್ಮ ಅವ್ನ ಹಿಂಗ ಕಾಯ್ಕೋತ ಕೂತೆ ಅಂದ್ರೆ ಮುದುಕಾಗಿ ಬಾಯನ ಹಲ್ಸಟ್ ತೆಳಗ್ ಬೀಳುತ್ತ ನಿಂದು. ನೋಡು, ವಿಚಾರ ಮಾಡು. 4 ದಿನ ಟೈಮ್ ಕೊಟ್ಟಿನ ನಿನಗ, ಹೋಗ್ಲಾ?
ಅಂದ್ರ
ಯಾಕ?
120 ರೂಪಾಯಿ ಕೊಟ್ಟು ಟಿಕೆಟ್ ಕೊಟ್ಟು ಬಂದಾರ,
ಹ್ಞೂ
ಮತ್ತ ಅವ್ರನ್ನ ಬೆಚ್ಚಗೆ ಮಾಡ್ಲಾರ್ದ ಹೆಂಗಾಗತ್ತ?
ಅಂದ್ರೆ 120 ರೂಪಾಯಿದಾಗ ಬ್ಯಾಸರಾಗಿ ಹೋಗಾರ ಇವ್ರು. ಅವ್ರೇನ್ ಬೆಚ್ಚಗ ಮಾಡೋದು ಬೇಡ, ನಾವಿಬ್ರು ಬೆಚ್ಚಗಾಗೋಣ, ಅವ್ರು ದೂರ ಕೂತು.